ಏನ್ ಸಮಾಚಾರ?
ಏನಿಲ್ಲ ಸುಮ್ಕೊತನ ನಿನ್ ಕಡೆ ನೋಡು.
ಏನ್ ಸುಮ್ಕೊಂಡ್ರದಪ್ಪ, ಬಿಸಿಲು ಒಂದ್ ಹೆಚ್ಚಾಗ್ಯದ. ಮತ್ ಎಲ್ಲರೇ ತಣ್ಣಗ ಹೋಗಿ ಬರ್ನ ಅಂದ್ರ ನೀವು ಯಾರು ಬರ್ಲಾಕ್ತಾ ಇರಲ್ಲ. ನೋಡಿ ಒಂದ್ ಸ್ವಲ್ಪ, ಯಾಕಂದ್ರ ಗೋವಾಕ್ ಹೋದ್ರ ಅದ್ರ ಮಜಾನೇ ಬೇರೆ.
ಹಾ, ಒಂದ ಡೇಟ್ ಫಿಕ್ಸ್ ಮಾಡ್ರಿ, ಹೋಗೋಣ ಮೂರು ಮಂದಿ.
ಹಾ
ಹೋದ್ರ ಹಂಗಾರ ನಾ ಮಾತ್ರ ಬರೋದಿಲ್ಲ ಗೋವಾಕ.
ಹ್ಮ್
ನಾ ಇಲ್ಲೇ ನಮ್ಮ ಇಲ್ಲೇ ಬಿಡ ಲೋಕಲ್. ನಡಿ ಅಲ್ಲಿ ಅಲ್ಲಿ ಬಾರೇನು ಮನ ಏನ್ ಗೊತ್ತದ, ನಡಿ ಸುಮ್ಮ ಹೋಗೋ ಊರೇನು.
ಏ ಏ ಅವ ಬಿಟ್ಟು ಬಿಡಲ್ಲ ಕಣೋ, ನಾವ್ ಹೋಗೋಣಲ್ಲ ನಾಳೆಗೆ.
ಹಾ ಹೋಗೋಣ.
ಹ್ಮ್, ನಾಲ್ಕು ಮಂದಿ ರೆಡಿ ಮಾಡ.
ಏ ಆಯ್ತು, ಇನ್ನೊಬ್ರು ರೆಡಿ ಮಾಡಿ ಹೋಗೋಣ ನಡಿವ. ಏ ನೀವು
ಇವ ಕುರುಗಳು ನೀರ್ ಕುಡಿಸ್ಬೇಕು.
ಶರಣು, ಇದು ನಿನಗ್ ಗೊತ್ತಾಗುದಿಲ್ಲ, ಬರೀ ಇಲ್ಲೇ ಸುತ್ತಾಡ್ಬೇಡ, ಗೋವಾಕ್ ಹೋಗೋಣ ನಡಿ.
ಹೇಳ ಏನ್ ಮಾಡ್ತೀರ ಅಣ್ಣ?
ಶರಣು, ಅವ ಬಂದ್ ರೊಟ್ಟೆ ಬಿಟ್ಟು ರೊಟ್ಟೆ, ನಾವ್ ಗೋವಾಕ್
ಹಾ
ಯಾಕ ಬರ್ಲಿಲ್ಲ?
ಹೋಗೋಣ.
ನೀವು ಹೋಗ್ತಾರ ಬರ್ರಿ ಬಿಡಕ ಸುಟ್ ಬೀಸ ಕೆಟ್ಟ.
ಏನ್ ನೋಡಕತ್ತದ ಅಂದ್ರ ಖಬ್ರ ಅಲ್ಲ, ಮುರುಗ್ ಮುರುಗ್ ಹ್ಯಾಂಗ ನಿಂತ್ ನೋಡ್ತಾ ನೋಡು.
ಅಣ್ಣ
ನಾ ಹೋಗ್ತೀನಿ ಮೊದಲ.
ಇಲ್ಲ ಇಲ್ಲ ಮುಂದೆ ನಾವು ನಾವು ಮೊದಲ
ಹಾ,
ಏ ನಾ ಹೊಕ್ಕ ನಾವು ನಿಂದ್ರಲ್ಲ ನೀವು
ಆಮೇಲೆ ನೀವು ಸಣ್ಣದಿರು, ನೀವು ಬರ್ರಿ ಗೊತ್ತಲ್ಲ.
ಏ ಒಂದ್ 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 ಕೆಲಸ ಮಾಡ್ರಿ ನೀವು, ವಯಸ್ಸಿನಲ್ಲಿ ಎಟ್ಟೆಲ್ಲ ನಾ ದೊಡ್ಡವತೀನಿ.
ಹಾ, ನೀ ದೊಡ್ಡ, ನಾನು ಹಿಂದ್ ಬರ್ಬೇಕು, ನೀ ಬರಬರಿ.
ಮೊದಲ್ ಮೊದಲ್ ನಾ ನೋಡಿದೆ ಅಲ್ಲಿ, ನಾ ಹೋಗ್ಬೇಕಲ್ಲೇ.
ಆಯ್ತಪ್ಪ ಹೋಗ್. ಹಾ,
ನೀ ನೋಡಿ ನಮ್ಗೆ ಹೇಳಿ ನಾ ಹೋಗ್ಬೇಕು, ನೀ ಹಿಂದ್ ಬಾ.
ಒಂದ್ ಕೆಲಸ ಮಾಡು, ಮೊದಲ ಅವ ಹೋಲಿ, ಯಾಕಂದ್ರ ನಾವು ಆಮೇಲೆ ಹೋಗೋಣ. ಯಾಕಂದ್ರ ಹೊಲ್ಸ್ಕೊಳ ಹೊಲ್ಸ್ಕೊಂಡ್ರ ಅದೇ ಮೊದಲು ಹೊಲ್ಸ್ಕೊಳಿ.
ಏನ್
ಏ ಏನಿಲ್ಲ, ನೀ ಹೋಗ್ ಹೋಗು.
ಏ ಯಾಕ ನನಗ ಇದು ಬರ್ತಾರೆ, ನೀ ಬಾ, ನೀವು ಬರ್ರಿ, ಹೋಗೋಣ ಬರ್ರಿ, ಮೂರು ಮಂದಿ ಬರ್ರಿ, ಆಮೇಲೆ ಬರ್ರಿ.
ಹಾ, ಏ ಮೂರು ಮಂದಿ ಇಲ್ಲ, ನೀ ಇಲ್ಲಿಂದ ನೀ ಹೋಗಂಗಂದ್ರ ಹೋಗ.
ಏನು ಹೋಲ ನಾ ಹೋಗ್ಕಂದ್ರ
ಹಾ ಹೋಗ್.
ಯಾಕ್ರಿ ನೀರು ಇಲ್ಲನ್ರಿ?
ನೀರೇ ಬರ್ಲಿಲ್ಲ ಸರ.
ನೀರ್ ಬರ್ಲಾಗರಿ ಈ ನಳ ಬಾಳ ಇರ್ಬೇಕ್ರಿ. ನಮ್ದು ನಮ್ಮ ಐತ್ ನಳ ತುಂಬ್ಕೋತಾರೇನ್ರಿ ಬರ್ರಿ.
ಏ ಏನಿಲ್ಲತ್ತ,
ನೀರ್ ನಾ ನಮ್ಮ ನಳ ಕರ್ಕೊಂಡ್ ಹೋಗ್ಬೇಕತ್ತಿ.
ನೀರ್ ಇಲ್ರಿ ಸರ.
ನೀರಿಲ್ರಿ?
ಹಾ ರೀ.
ಏ ಸಾಕಟ್ ನೀರ್ದ ನನ್ ಬಲ್ಲಿ, ನನ್ ಬಲ್ಲಿ ಸಾಕಟ್ ಅದಾವ.
ಹಾ.
ಹಾ ನೀತಿಲ್ಲ, ನನ್ನ ನಳ ಐತಿ, ನನ್ನ ನಳ ಐತಿ, ತುಂಬ್ಕೊಡ್ತಾನ ಜಲ್ಲಿ ಕೊಡ ಬಾ ಅನ್ಕೋ ತುಂಬ್ತೈತೆ.
ಏ ಸರಿ, ನಾ ನಾ ಫೋನ್ ಹಚ್ತೀನಿ.
ಏ ನನ್ನ ಬಲ್ಲಿ ನೀರ್ ಕರ್ಕೊಂಡು ಹೋಗ್ತೀನಿ.
ಏ ನೀ ಇಲ್ಲ, ನಾ ಫೋನ್ ಹಚ್ಚ ನಮ್ಮ ಮೋಟರ್ ಮನೆ ನೀರ್ ಯಾಕೆ ಬಂದು ಕೇಳ್ತೀನಿ ನಾ.
ಏರ್ಪಿನ್ ನಂಬರ್ ಇಟ್ಕೊಂಡಿಲ್ಲ, ಫೋನ್ ನಂಬರ್ ಬೇರೆ ಅದ ನಿನ್ ವಾಟರ್ ಮ್ಯಾನ್ ನಂಬರ್.
ಏ ಹಚ್ತಿ, ನಮ್ಮ ನಂಬರ್ ಐತಿ, ಹಚ್ತೀನಿ ಫೋನ್.
ಹಾ, ನೋಡ್ಲಿ ಹೆಂಗ್ ಬಿಡ ಬಿಡ್ತಾನ
ನೋಡುವ ಎಡ್ ಡೌ ಮಾಡತ್ತಾನ.
ಹಾ, ನೋಡ್ಯಾನ ನೋಡಿ ಬಿಡ್ಲತ್ತಾನ.
ಹಾ ನೀವು ನೀವಿಬ್ರು ನೀವಿಬ್ರು ಹಾ ಮತ್ತ ಯಾರು ನಮ್ಮ ಮನೆ ಮನೆ ಬರಾಕೆ ನಮ್ಮ ಅಲ್ಲೇ ನಮ್ಮ ಮನೆ ಮುಂದೆ ತುಂಬ ಕೊಡ್ತೀನಿ
ಹಾ, ನಾವಿಬ್ರ ನೀರಿಲ್ಲ ನಮ್ಮನೆ? ಹೌದು, ತುಂಬ ನಮ್ಮ ನಾಲ್ಕು ಐದು. ಹೌದು, ಬರ್ರಿ, ನಾ ಬಲ್ಲಿ ನೀರ್ ಕೊಡ್ತೀನಿ ನಿಮ್ಗ.
ನಾ. ನೀರು ಯಾಕೆ ಕೇಳ್ತೀನಿ?
ಆಯ್ತು
ಇಲ್ಲ ಇಲ್ಲ, ಮನೆಗೆ ಕರ್ಕೊಂಡ್ ಬರಲ್ಲ, ನಾವು ನಿಂದಿರ್ತೀವಿ ಕಾಯ್ಕೊತ.
ಹಾ,
ಯಾಕ ನೀವ್ ಯಾಕೆ ನಿಂತಿರ್ತೀರಿ? ನಾ ಫೋ ಇಲ್ಲಿ ಕರೆಸ್ತೀನಿ, ಫೋನ್ ಫೋನ್ ಹಾಕಿ ಕರೆಸ್ತೀನಿ.
ಇಲ್ಲ ಹೋಗ, ಯಾವ ಕಳ್ಸ, ನಾನು ಮನೆಗೆ ಕರ್ಕೊಂಡ್ ಬರಲ್ಲ.
ಏ ನೀ ಒಂದ್ ಕೆಲಸ ಮಾಡು, ಅವ್ನ ಮನೆಗೆ ಹೋಗು, ಅವಾಗ ಬರ್ತಾನ.
ಹಾ
ಎದ್ರ ಫೋನ್ ಹಚ್ಚಿದ್ರೆ ಎಂದು ಬಂದಿರೋ ಸುಖಾಲ್ದ ಬಂದಿಲ್ಲ, ಬರಗಾಲ ಬರ್ತಾನ.
ಇಲ್ಲ, ಆ ಹುಡುಗಿ ಹುಡುಗಿ ನೋಡಿ ದೊಡ್ಡ ಉಪಕಾರ ಮಾಡ ಮಗನ ಫೋನ್ ನಿಂತಲ್ಲ ಆಟ ಫೋನ್ ನೋಡಿಲಿ ನಮ್ಗೆ ಹತ್ರ
ಹಾ ಹಾ ಹಾ,
ಆ ಮತ್ತೆ ಮತ್ತೆ ನೀವು
ಬರೋದಿಲ್ಲ. ಕಳ್ಸ ಹೋಗಲ್ಲ ಮನೆಗೆ ಹೋಗಲ್ಲ.
ಯಾರ
ಯಾಕ್ರಿ ಹೊರ ಬಂದ್ ನೀರ್? ನಾ ನೀರ್ ನಿಮ್ಗೆ ತುಂಬ ಕೊಡ ಅಂತೇನು ಬಂದಿರ್ ಕಿಸುದಿಲ್ಲಿ ಬಾವ ಹಳ ಬಾವಗಳ ನಾನು ತುಂಬ ತುಂಬ್ಕೊಂಡ್ ಹೋಗ್ತೀನಿ. ನನ್ ಗಂಡ ಮನಾರ ಶೂರ್ ಶೂರ್ ಅದಾರ, ನಿಮ್ಗೆ ಅದಕ್ ಬೇಕೆಲ್ಲ?
ಎಲ್ಲಾನೆ ನೀರ್ ತುಂಬ ಮೋತಿ ನೋಡ್ಕೊ ಅವ್ರದ್ದು.
ಏ ಏನ್ರಿ ಸುಮ್ ಹೆಲ್ಪ್ ಮಾಡೋಣತ್ ಮಾಡ್ದೇವಪ್ಪ ಇದು, ನೀವೇನ್ ಹಿಂಗ್ ಬೈಲತ್ತಿರಲ್ಲ ನಮಗ.
ಈಗ ಬಂದಿರಿ, ಇನ್ನೊಂದ್ ಬಂದ್ ಕೆಣಕದ್ ಮಾಡಿದ್ರಿ ನಿಮಗ್ ಇಲ್ಲ ಕಾಲಂತ ಒಂದ್ ಕೈಲೇನೆ ಬಡಿತೀನಿ.
ಹ್ಮ್ ಏ ಹೊಸ್ದಾಗ ಬಂದಿರತ್ತಂತ ಸಹಾಯ ಮಾಡಿದ್ರು ಏನು
ತುಂಬ ಕೊಡ್ತೀನಿ ಮೇಡಮ್.
ಅಣ್ಣ ಮೇಡಮ್ ಏನ್ ರಾವದ ಓಮ್ರ?
ಮರಿ ಹಿಂಗತ್ತಲ್ಲ. ಹ್ಮ್ ಭಯಂಕರದವ.
ಹಾ
ಅದಕ್ಕೆ ನಾ ಹಿಂದು ಹಿಂದ್ ಹೊಂಟಿದ್ದೆ, ನೀವೇ ಮುಂದ್ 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 ಹೋಗಿ ಉಳ್ಸ್ಕೊಂಡ್ ಬಿಟ್ರಲ್ಲ.
ಅಣ್ಣ ಈ ಕಿತ್ತು ಗೌರವ ಇಟ್ಟು ಸೊಕ್ಕಿಲ ಮಾತಾಡ್ತಾಳ ಅಂದ್ರ ಈಕಿನ ಹೆಂಗಾರ ಮೂರ ಒಬ್ರು ಕೊಡ ಕೊಡ್ಬೇಕು ನಾವು, ಇಲ್ಲ ಅಂದ್ರೆ ಹೇಳೇನ?
ಹ್ಮ್
ಹಾ
ಬಿಡಬಾರ್ದಲ್ಲೇ ಯಾವಾಗ ಹಿಂಗ್ ಮಾತಾಡೋಣ ಅಂದ್ರ ಏನಕ್ಕಾಗಲಕ್ಕ ನಾ ಪಟಸಿರ್ತೀನಿ.
ಬಿಡಬಾರ್ದು. ಹಾ ಏ
ನಾವ್ ಏನ ಒಂದ್ ಕೊಡ ತುಂಬಲಾಕ ಬಂದೇವ್ರಿ, ಕಾಲ ಅಂತ ಹೋತಾಳತ್ತ.
ಹಾ ಹೆಲ್ಪ್ ಮಾಡಕ್ ಬಂದ ನಾವು. ಹಾ ಏ ಕಾಲಂದ್ರ ತೋರ್ತೀನಿ ಅಂದ ಅಂದ್ರೆ ಈಗ ಏನಕ್ಕಾಗಲಕ್ಕ ನಾ ಅಂತ ಪಡಸಿರ್ತೀನಿ ನೋಡಿ ಏನತ್ತೀನಿ.
ಹಾ
ಏ ಇಲ್ಲ, ನಾ ಪಡಸ್ತೀನಿ ಗೊತ್ತ, ನಾ ಪಡಸ್ತೀನಿ.
ಹಾ ಏ ನಾನು ಪಡಿಸ್ತೀನಿ, ಹಿಡಿ ಕೈ
ಏ
ಇಲ್ಲ ಆಗ್ಯಾವ, ನಾ ಪಟಾಸ್ತೀನಿ ಬೇಕ ನೋಡ್ಬೇಕು.
ಹಿಡಿ, ಕೈ ಮೇಲೆ ಕೈ ಹಾಕಿ ನಾನು ಪಡಿಸ್ತೀನಿ.
ಕಾಲ ಅಂತ ಹೋತಾಳತ್ತ.
ಅಲ್ಲ ನೋಡಿ ಮಗ, ನೋಡಲ್ಲ.
ಆಮೇಲೆ ನೆನಪೈತಿಲ್ಲ?
ಹಾ ನೆನಪೈತಿ, ಪಟಾಸ್ತೀನಿ ನೋಡಿ.
ಹಾ ಮತ್ ನಡಿ ಅವಳ ಬಣ್ಣ.
ಚಾಲೆಂಜ್ ಏನಕ್ಕೆ?
ನಡಿ ಹೋಗೇ ಬಿಡು ನೋಡಿ.
ಅಂಡಿ ಮಕ್ಳು ಬಾವ ಹಳ ಬಾವ ಹಾ ಬೇರೆ ಹತ್ತೇವ್ ನೋಡು, ಜಲ್ ಸರ್ಗೋತ ಬಾವ ಹಳ ಬಾವ ಎಟ್ರ ಕಾಣ್ತಾವ ನೋಡು ಗಣಪತಿ ಮೋತಿವ್ ಜೋಕ್ಮಾರ ಅಂತ.
ಏ ಬೈ, ಯಾಕೆ ಇಂಥ ಬಿಸ್ಲಾಗ ಒದರಾಡ್ಕೊತೊಂಟಿ?
ಇಲ್ಲಣ್ಣ ಕುರುಗಳು ನೀರಿಲ್ಲ, ಅದು ನನ್ ಗಂಡ ಜೋಕ್ಮಾರ ಬರೇ ಮನೆಗೆ ಮುಖತ್ತು ಬರೇ ಕಾಟ ಮೇಲ
ಹ್ಮ್ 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 ಆ ಮಗನಿಗೆ ಎಟ್ ಹೇಳಿನ, ತಿನ್ಬೇಡ, ಬರೀ ಬಿ ತಿನ್ನುದು ಬೀಳುದು ತಿನ್ನುದು ಬೀಳುದು ಇಷ್ಟೇ ಮಾಡ್ತಾನ.
ಮಾಡ್ ಹಾಕ್ತೀನಿ ಕಮ್ಮಾಗಿ ತಿತ್ತಾನ.
ಹಾ ಆ
ನೀರ್ ತರಕ್ ಹೋಗಿನಿ, ಅಲ್ಲಿ ಮೂರ್ ಗಂಟೆ ಬಿದ್ದ ಬರೇ ಕಕ್ಕರ್ಮಿಸಿ ಬರೇ ಆ ನಾಯಿ ಹ್ಯಾಂಗ್ ಜೊಲ್ಸ ಬರ್ತಾರ ನೋಡು ಆ ತರ ಹೊಂಟ ನಮ್ಮ ಓಣ್ಯಾಗೆ.
ಹ್ಮ್ ಇಲ್ಲಿ ನಮ್ಮ ಓಣ್ಯಾಗ ಯಾವ ಅಂತ ಅಲ್ಲ, ಅಂತ ನನ್ ಮಕ್ಳು ಯಾರು ಅದಾರ ಅಲ್ಲಿ?
ಎಂತ ನೋಡೇ ಇಲ್ಲ ಅವು. ಯಾವೇನಪ್ಪ ಬಿಕ್ನೇಸಿ ಒಂಥರ ಮಾತಾಡತ್ತಾರ ಏನೋ.
ಹ್ಮ್ ನಿನಗೇನಾರ ಅಂದ್ರೆ ಎಂತಂಗಿ?
ನಾ ಚಪ್ಪಲ್ ತೋರ್ಸ್ ಬಂದಿನಿ ಅವ್ರಿಗೆ.
ಹ್ಮ್ ತೋರ್ಸಿ ಬಂದಿಲ್ಲ, ಬಾ ಚಲೋ ಕೆಲಸ ಮಾಡಿ.
ಚ
ಇನ್ನೊಮ್ಮೆ ನಿನ್ನ ನಿನ್ ನಿನ್ಗೆ ಏನಾರೇ ಇದನ್ ಮಾಡಿದ್ರು ಏನ ನನ್ನ ಕರ್ಕೊಂಡು ಹೋಗ್, ನಾನು ನಿನ್ ಗಂಡ ಕರ್ಕೊಂಡ್ ಬರ್ತೀನಿ.
ಹ್ಮ್ ಬಾ. ಇಲ್ಲ ನಾ ಗಂಡ ಹೇಳೋದ್ ಬಿಡಲ್ಲ ಅಣ್ಣ, ಬಾ ಇಬ್ರು ಹೋಗಿ ಹೇಳೋಣ.
ನಡಿ, ಹೇಳೇ ಬರಮ್ ನಡಿ. ಯಾರು ಅದಾರ ನಾವು ನಮ್ಮ ಓಣ್ಯಾಗ ಬಂದ್ ದಾದಾಗಿರಿ ಮಾಡತ್ತಾರ ಮಕ್ಕಳು, ಹೆಣ್ಮಕ್ಳಿಗೆ ನೋಡೋದು ಪಿಕಿ ಪಿಕಿ ಆಟಾಚಾರ ಇವ್ರು.
ಜೋಕ್ಮಾರ್ ಅಂತವ್ರು ಚಪ್ಪಲ್ ಕಳ್ದ ರೇ ರೇ ಬಾಣ ನೋಡಣ್ಣ, ನಿನ್ ದೋಸ್ತಂದು ಹ್ಯಾಂಗಿದ್ದಾನ ಕುಂಭಕರ್ಣ ಆಗ್ಯಾನ.
ಓ ಬೋ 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 ನೋಡ್ ತಂಗಿ, ಅಂತ ಕೂಲರ, ಅಂತ ಕೂಲರ್ದಾಗ ಇಂಥ ಫ್ಯಾನ್, ಆ ಮಗನ್ ಗೊರ್ಕಿ ನಿದ್ದಿ ಇಂಥ ಐಶ್ವರ್ಯ ಒಳಗ್ ಬಿಟ್ಟು ಹೋದ್ರ ಅವ ಯಾಕ ನೀರ ಕುರಿ ದನ ಹೊಲ ಮನಿ ಅತ್ತಾನವ. ಇಟ್ಟ ಐಶ್ವರ್ಯದಿಂದ ನಿನ್ ಗಂಡಗಿಟ್ರ ನೋಡ್ ಮಗ ಹ್ಯಾ ಮಕ್ಕೊಡನ ಕುಂಭಕರ್ಣ ಬಿದ್ದಂಗ.
ಇಲ್ಲ ಯಾಬ್ಸನ್ ಸುಮ್ಕೋ ರೇ
ಏ ಹಗ್ಲತ್ತು ಕಾಡ್ತಿ, ರಾತ್ರಿನೂ ಕಾಡ್ತಿ,
ರೇ
ಕಾಡ್ತಿ, ಕನಸನ್ಯಾಗು ಕಾಡತಿಯಲ್ಲ.
ಏ ಶಿವಕುಮಾರ, ನಾ ಕರೆ ಕರೆ ಬಂದಿನಿ, ಕನಸಾಗ ಎಲ್ ಕಾಡ್ಲಿ?
ಹೌದಾ? ಆಯ್ತು.
ಏ
ಇವ್ವಾ ಇದಕ್ಕೆ ಏನಾರ ಮಾಡ್ಲತ್ತ ಇರ್ರಿ.
ಹಾ
ಏನ್ರಿ ಅಣ್ಣ ಬಂದ ನಿನ್ ದೋಸ್ತ?
ಹೇಳೋಲೆ, ನಾ ಬಂದಿನಿ ಶಿವ್ಯಾ.
ಅಡ್ಸಿಕೆ ಕೂಡು ಮಕ್ಕೊಳಕತ್ತೀರಿ.
ಮಕ್ಕೊಳ್ಳಕತ್ತಿದ್ದಲ್ಲ, ಕುಂಭಕರ್ಣ ನಿದ್ದಿ ಹೊಡೆದಂಗ ಹೊಡ್ಯಾಕತ್ತಿ ಮಗನ.
ಹ್ಮ್
ಇನ್ನ ಏನ್ ಮಕ್ಕೊಳಕತ್ತೀನತ್ತೋಲೆ? ನೋಡಲ್ಲಿ ಕೂಲರ ಫ್ಯಾನ. ನೀನ್ ಅವನ ಹೆಂಡತಿ ಬಿಸ್ಲಾಗ ಹೋಗಿ ನೀರಿಗೆ ಹೋಗಿ ಕೇಸಿಂದ ಬೈಸ್ಕೊಂಡ್ ಬರಾಕತ್ತಾಳ ಅಲ್ಲಿ ಓಣ್ಯಾಗ.
ನಿಂದ್ರ ನಿಂದ್ರ, ಅವ್ರಿಗೆ ರೊಕ್ಕ ಏನ್ ಪುಕಾಟ್ ಕೊಟ್ಟಿರ್ತೇವನು ಮಾರೋರಿ ಮಾರೋರಿಗೆ?
ಯಾರಿಗೆ? ಹಾ, ರೊಕ್ಕನೇ ನೀರ.
ಮತ್ತ ಕೂಲರ್ ತಂದಿಲ್ಲ ಏನು ಡಂಪಿಂಗ್ ಮಾಡಸೋದು?
ಅದಕ್ಕ ಐಶ್ವರ್ಯದಿಂದ ಮಕ್ಕಳವ ಅಲ್ಲಿ ತಂದ್ ಹಾಕೋರ ಯಾರು ಹೊಟ್ಟಿಗೆ?
ಹಾ ಮತ್ತ ಹಾ
ರೊಕ್ಕ ಬರ್ಬೇಕಂದ್ರ ಹೊಟ್ಟಿಗೆ ತಂದ್ ಹಾಕ್ಬೇಕಲ್ಲ.
ಏನ ಬಿಡ, ಇವನ್ ಕೂಡ ಏನು ಇವನ್ ಕೂಡ ತಲೆ ಹೊಡ್ಕೊಂಡ್ ಸಾಕಾಗ್ಯದ ನೋಡ್. ಮತ್ತೆ ನಿಂದ್ ಗಾಣಗೆ ಹಾ ನೋಡು, ಎಷ್ಟು ಸಾಕಾಗ್ಯದ ಇವನ್ ಕಾಲಾಗ ನೋಡ್ರಿ.
ಹಾ
ಅಲ್ಲಿ ಕೇಳಲ್ಲಿ ಏನ್ ಹೇಳ್ತಾಳ,
ನಾ ಏನ್ ಹೇಳ್ತೇನ್ರಿ, ನೀವು ಸ್ವಲ್ಪ ನಿಂತ್ ಗಣಂದ್ ಹೊರಗ್ ಬರ್ರಿ, ಹೊರಗ್ ಬರ್ರಿ ನೋಡಮ್, ಹೊರಗ್ ಬರ್ರಿ.
ಹಾ ಹಾ ಹ್ಮ್ ಆಯ್ತು.
ಹಂಗ್ ಬರ್ರಿ, ಹಿಂಗ್ ಹಿಂಗ್ರಿ.
ನೀವು ಹೊಡ್ದಿ ಮತ್ತ ಹೊಡಿಬೇಡಿ.
ಹ್ಮ್ ಹೊರಗ್ ಬಂದ್ರಿ.
ಹ್ಮ್
ಹಾ ನೋಡ್ರಿ, ನಾನ್ ನೀರಿಗೆ ಹೋಗಿದ್ರಿ ಅಲ್ಲಿ.
ನೀರು ಹೋಗಿ.
ಹ್ಞೂ ರೀ, ಆ ಮೂರ್
ಹ್ಮ್ ಏ ನೀರ್ ಇದ್ದಿದ್ದಿಲ್ಲ ಯಾವ ಏನಂದ?
ನಾ ಹೇಳ್ತಾನ ಕೇಳು ಮರಯ.
ಆಯ್ತು.
ಅಲ್ಲಿ ನೀರಿಗೆ ಹೋಗಿನ್ರಿ, ಮೂರ್ ಮಂದಿ ಬಾವಾಗಳು ನನ್ ಹ್ಯಾಂಗ್ ಬೇಕಾದಂಗ ಮಾತ್ರಿ.
ಹ್ಮ್ ಹಾ
ನಾ ಅಲ್ಲಿ ನೀರಿಗೆ ಹೋಗಿದಲ್ರಿ, ಮೂರ್ ಮಂದಿ ನನ್ ಹ್ಯಾಂಗ್ ಬೇಕಾದಂಗ ಅಲ್ಲತ್ತೀರಿ ಅವ್ರು.
ಹಾ ಹ್ಮ್ ಹೌದಾ?
ಹ್ಞೂ ರೀ,
ಚಿಗಿಸಿದು ಪಾಟ್ನಿ ಚಿಗಿಸು.
ಏನ್ ಸಿಗಿಸ್ಲಿ?
ಇದು ದೋತ್ರ ಸಿನ್ಸು ಮರೆ.
ಕಚ್ಚಿ ಸಿಗ್ಸತ್ ಹೇಳ ಆಡ್ಸಿಕ್ಕೆ ತಗೋ,
ಹಡ್ಸಿಕೆ ಏನೇ ಅಂತೀಯಲ್ಲೇ. ಹ ಯಾರು ಏನಂದ್ರ ನಿನಗ?
ಅಲ್ಲಿ ನಾ ಹೋಗಿನ್ರಿ, ನಾ ಹ್ಯಾಂಗ್ ಬೇಕಾದಂಗ ಮಾಡ್ಲತ್ತಾರ್ರಿ ಅವ್ರು.
ಹ್ಮ್ ಯಾರು ಏನಂದ್ರ? ಹ ಯಾರು ಏನಂದ್ರ ಹೇಳು.
ನೀವ್ ಯಾಕೆ ಮನೆ ಜೋರ್ ಬಂದಂಗ ಮಾಡತ್?
ಕೊಡಿಲ್ ಇಲ್ಲಿ, ಕೊಡಿ ಇಲ್ಲಿ, ಕೊಡಿ ಕೊಡು.
ನೀ ಯಾಕೆ ಹಡ್ಸಿಕೆ? ಆ
ಶಾಂತಪ್ಪ ಎಲ್ಲ ನಿದ್ಯಾಗನಾಗಿದ್ದ ಎಚ್ಚರಾಗಿ ಬಾ.
ಹ
ಅಲ್ಲಿ ಏನ್ ಏನ್
ಹಾ ಹಾ
ಹ ಹ
ಹೇಳ್ತಾಳ ಕೇಳು.
ಅಲ್ಲಿ ನಾ ನಿನ್ ಲವ್ ಮಾಡ್ತೀನಿ, ನಿನ್ ಲವ್ ಮಾಡ್ತೀನಿ ಅಂತ ಇದಕ್ ಹೋಗಕರ್ ಬಿ ಹಂಗೆ ಮಾಡ್ತಾರ್ರಿ, ಇದಕ್ ಹೋಗಕರ್ ಬಿ ಹಂಗೆ ಮಾಡ್ತಾರ್ರಿ.
ಹ
ನೋಡ್,
ನೋಡ್ಯಾರ ಏನವ್ರು ಚರ್ಗಿ?
ಏನ್ರಿ ನಾ ಚರಿ ಹಿಡ್ಕೊಂಡ್ ಹೋಗಿರ್ತೀನಿ ನೋಡಲ್ಲ ಏನ್ರಿ?
ಹೌದೇನು? ನೋಡ್ಯಾರ.
ಬಿಸ್ಲಾಗ ನೀರ ತರಕ್ ಹೋಗ್ಯಾಳ.
ಹಾ
ಅಲ್ಲಿ ಕಟ್ಟಿ ಮ್ಯಾಲನು ಕೂತ್ ಗೆಸಿಂದ ಒಬ್ರಕೊಬ್ರ ಈಕಿನ ಹೆಸರ್ಲೆ ಮಾತಾಡ್ತಾರತ್ತ.
ಹಾ ಹಾ
ಇಕ್ಕಿ ಯಾವ ಓಡ್ಯಾನಕ್ಕಿ,
ಹ್ಮ್
ಹಾ
ಈ ಫಿಗರ್ ಯಾರ್ದು?
ನೀ ಹರ್ಯಾಕತ್ತಿದೇನ ಹಡಿಸಿಕಿ ಒಯ್ದಲ್ಲಿ?
ಹಡಿಸಿಕೆ ನಾ ಅಲ್ಲಿ ಕಟ್ಟಿ ಮೇಲೆ ಕೂತಿದ್ದೆ, ನೀ ಕುಂಭಕರ್ಣ ಬಿದ್ದಾಗ ಮನ್ಯಾಗ ಬೀಳು.
ನೀವ್ ಏನ್ ಮಾಡತ್ತೀರಿ?
ಫ್ಯಾನ ಏನ ಕೂಲರ್ ಹಚ್ಕೊಂಡು ನಿಂದ ನಾನ್ ನೋಡ್ಕೋತ ಕೊಡ್ತೀನಿ ನಿನ್ ಹೆಂಡತಿಗೆ. ನೀ ಕಟ್ಕೊಂಡೆ ನಾ.
ಏನ್ ಮಾಡು ದೋಸ್ತ, ರಾತ್ರಿನೂ ಮಾಡಂತಾಳ, ಹಗಲತ್ತು ಮಾಡಂತಾಳ.
ಹ್ಮ್ ಏನ್ ಒಲೆ
ಇದು ಮಾರ ಕಸ.
ಕಸ? ಹ್ಮ್
ಹ್ಮ್ ಮುಂಜಾನೆ ನೋಡ್ತಾರ, ರಾತ್ರಿ ಮಾಡಕ್ ಅಸ್ತಾಳಕಿ.
ಹ್ಮ್ ಅದಕ್ ನೀ ಚಂತನ ಕುಂಭ
ಹಾ
ಅಣ್ಣ ಇನ್ನು ಇಬ್ರು ಕಚ್ಚಾಡ ಮಾಡ್ತೀರಿ, ನಾವ್ ಮೂರು ಮಂದಿಗೆ ಏನ್ ಕೇಳೋದ್ ಮಾಡ್ತೀರಿ?
ಅವ್ರ ಎಲ್ಲಿ ಇರ್ತಾರ ಈಗ?
ಎಲ್ಲಿರ್ತಾರ? ನಾವ್ ಹೊರಗ ಹೊಂಟಂದ್ರ ಬಂದ್ಬಿಡ್ತಾರ ನೋಡ ಅವ್ರು.
ಆ ನೀ ಹೊರಗ್ ಹೋಗೊಮ್ಮಿ ಅವ್ರಿಗೆ ಕರ್ಕೊಂಡ್ ಹೋಗ್ ಬಾತ್ರೂಮ್ ಬಲ್ಲಿ, ನಾವ್ ಬರ್ತೀವಿ ಹಿಂದಿನ ಸ್ಕೋಪ್ ಹಾಕೊಂಡ್.
ಹಾ ಹಾ
ಅದೇ ಬಾತ್ರೂಮ್ನಾಗೆ ತೋಡ್ ಗದಗುಮ್.
ಹ್ಮ್
ಮಾಲಕ್ ಹಸ್ತಾನ ತಾತನಣ್ಣ, ಕೆಲ್ಸ ಯಾರ್ ಮಾಡ್ಬೇಕು?
ಹ್ಮ್
ಹಗ್ಲತ್ ನಾ ಮಾಡ್ತೀನಿ, ಇವ್ನಿಗೆ ರಾತ್ರಿ ಮಾಲಕ್ ಹಚ್ತೀನಿ.
ಹ್ಮ್
ಏ ಬೋಸಡಿಕೆ, ನೀ ಮಾಡ್ತಿಲ್ಲ ಕೆಲ್ಸ? ನೀನ್ ಏನ್ ತೆಸ್ತಾಳ?
ನಾ ನಾ ರಾತ್ರಿ ಕೆಲಸ ಮಾಡಲ್ಲ, ಹಗಲತ್ತೆ ಮಾಡ್ತೀನಿ, ರಾತ್ರಿನೇ ಮಕ್ಕೋತೀನಿ ನನ್ನ ಹೆಂಡತಿ ಜೋಡಿ.
ಹ್ಮ್ ಹಗ್ಲತ್ ಮಾಡ್ತಿ. ಎಲ್ಲೋ ಮರ್ಯಾದೆ ಕಳ್ಸ್ಕೊಂಡಿ ಹಡಿಸಿದ್ದೀನಿ.
ನಿನ್ನಂಗ್ ಉಲ್ಟಾ ಪಾಲ್ಟಾ ಇಲ್ಲ ನಾ ಗಿಡ್ಡ ಹಡ್ಸಿ ಮಗನ.
ಹ್ಮ್ ಹ್ಮ್
ನಾ ನಿನ್ನ ಹ್ಮ್
ಇಲ್ಲ, ನಂಗ್ ರಾತ್ರಿನೇ ಚಲೋ ಆತು ಅಂದು ರಾತ್ರಿನೇ ಮಾಡಕ್ ನಿಂದಿರ್ತಾನ.
ಹ್ಮ್ ಹ್ಮ್ ಅದ್ರ ಮಂದಿ ನೋಡ್ತಾರ ಏನ, ಅದಕ್ ನಸಿಕ್ನಾಗೆ ಕೆಲಸ ಮಾಡಿನ.
ಹ್ಮ್ ನಸಕನ ಅಂಗಳ ಕಸ ಹುಡುಗತ್ತಿರ್ತಾರ ಮರ ಮುದುಕಿಯರು.
ಅಂಗಳ ಕಸ ಹೊಡಿತಾರ.
ಅವ್ರ ಅಂತಾರ, ಹಾಟೆ ನಿನ್ ಹೆಂಡತಿಗ ಚೊಲೆ ಹಾಟೆ ಆತನ ಅಂದ್ರ ನನ್ ಇಜ್ಜತ್ ಹೇಳ್ಬೇಕು. ರಾತ್ರಿ ಬರ್ತೀಯ ಒಂದ್ಸತಿ ಟ್ರಯಲ್ ತೋರಿಸ್ ಕೊಡ್ತೀನಿ.
ಏದೋ ಕೊಲೆ ಏ ಎದ್ರ ಟ್ರಯಲ್ ತೋರ್ಸವ?
ಬ್ಯಾಟ್ರಿ ಇಡು ಮರ.
ಬ್ಯಾಟ್ರಿ ಹಿಡ್ದೆ ಮಾಡ್ಲಿ ಟಾರ್ಚ್ ಹಚ್ಚಲೇನ?
ಹ್ಮ್
ಮಬ್ಬಡಿಸಿ ಮಗನ, ಅಂತ ಕೆಲ್ಸ ಮಾಡು ಮುಂದ ಅಂತಾರ ಎಲ್ಲರಿಗೂ ನಾಲ್ಕು ಮಂದಿ ಕರ್ಯಾಕ್ ಹೋಗ್ಬೇಡ.
ಹ್ಮ್
ಗುಪ್ತದಿಂದ ಏಟದ ಅಟ್ ಮಾಡಿ ಕರ್ಯಾಕ್ ಆಗೋ ಇಲ್ಲ ನಾಲ್ಕು ಮಂದಿ ತೂ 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 ಉಗುಳ್ತಾರ. ಹೆಂಡತಿ ಕೈಯ ಕಸ ಹುಡುಕ್ತಾನ, ಹೆಂಡತಿ ಕೈಯ ಬಾಂಡೆ ಬೆಳಕ್ತಾನ. ಯಾಕ ಅನಸ್ಗೋತೇಲಿ? ರಾಯಣ ಅಂಗಡಿಗೆ ಹೋಗ್ಬಾ, ಕಾಯಿಪಲ್ಲೆ ತಗೊಂಬಾ ಅಂತ ಹೇಳಕ್ ನಾಚಿಕೆರ ಬರ್ತದಲ್ಲ ಗಂಡಸಾಗಿ.
ಆ ನೀ ಹೋತೇನ? ನೀ ಹೋತಿ ಕುಳ್ಳ ಸೀರೆ ಮತ್ ಹೋಗ ಮತ್ತ ಅಜ್ಜಿ ಮತ್ತ ಏನ್ ಹೆಂತಿಲ್ಲಾರ ಮತ್ತೆ ಕಳಿಸ್ಬೇಕು.
ಏನ್ ನಾ ಯಾದಕ್ ಹೋಗ್ಲಿಲ್ಲ? ನೀ ನಿನಗೇನಾಗ್ಯದ ಕಾಯ್ಕಾಲ ಹೋಗ್ಯಾನೋ ನರ್ಗು ಗಂಡಸ ಗಂಡಸ. ಯಾಕ
ಏನ್ ಕಚ್ಚಾಡ್ತೀರಿ ಈ ಸೌದ? ಏನ್ ಮಾಡೋದು ಅವ್ರ ಮೂರು ಮಂದಿ ಅದು ಹೇಳ್ರಿ ನಾನು ಈಗ.
ಯಾಕ ಒಂದ್ ಪ್ಲಾನ್ ಹೇಳ್ತೀನಿ, ಹಂಗ ಮೂರು ಮಂದಿ ಕೂಡ ಮಾಡಮ.
ಹಾ ಹಾ
ಹ್ಮ್
ಹಾ ಹಾ ಮೇಡಮ್, ಏನ್ ನಣ ಅಂತ ಪ್ಲಾನ
ಹೋಗ್ ಬರ್ರಿ ಹೋಗ್ ಬರ್ರಿ ಮುಖ ಬರ್ತೀನಿ.
ರೈಟ
ಆಯ್ತು
ಬಾ.
ಏನು
ಏ ಬರೀ
ಏನು ಕಾಣಿದ್ಯಲ್ಲ
ಇದ್ರಾಗ ಇದ್ದೇನು ಮಬ್ಬಡಿಸಿ ಮಗನ. ಇಲ್ಲಿ ನಾವ್ ಏನ್ ಮಾಡಾಕತ್ತೀವಿ? ಬರೀ ಬೀಳ್ತೀನಿ ಬೀಳ್ತೀನಿ ಅಂತಿಲ್ಲ.
ಆಯ್ತು.
ಹೇಳು ಯಪ್ಪ.
ಏ ನಿನಗ್ ರಾತ್ರಿ ಮಾಡ್ಬೇಕ ಮಾಡ್ಬಾರ್ದ?
ನೀ ಏನು ಮಾಡೋದ್ ಬೇಡ, ನಾ ಎಲ್ಲ ಮಾಡ್ತೀನಿ.
ಹಾ ಹ್ಮ್ ಹ್ಮ್.
ಕಸ ಮುಸ್ರಿ ನೀ ಹೇಳ.
ಏ ಮನೆ ಚಪ್ಪಲಿ ಹೊಡ್ದಿಂದ ಓ ಮರೆ
ಹಳ್ಳ ಹೋಗಿಲ್ಲ.
ಆ ಅದಕ್ಕೆ ಒಂದ್ ಹಳ್ಳ ಹೊಡೆದ್ ನೋಡು, ಏನಂಬುದು ಗೊತ್ತಾಗ್ತದೆ.
ಚಪ್ಪಲಿ ಹೊಡ್ದಿಂದ ಬೂಟ್ಲಿ ಹೊಡ್ದ. ಹಾ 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 ಗೊತ್ತಾಕದ ಎಡೆ.
ಹಾ
ಒಂದು ಹಳ್ಳ ಹೋತು.
ಹಳ್ಳ ನೀವು ಹೋಗ್ಯಾವನ? ನಿನ್ನ ಗುರಿ ಇಲ್ಲ, ಗುರಿ ನಾವು ಹೋಗಿದ್ದಂತ ಗುರಿ ಇಟ್ಟು ಹೋಗ್ಬೇಕಲ್ಲ.
ನೀ ಶಾಣೆನ್ ಗಪ್ ಬಂದ್ರ
ಏ ನೀ ಬರಬರಿ ಎಲ್ಲೋ
ಏ ಹೇಳ, ನಾವಾಗ ಗುರಿ ನಾ ಇಡ್ತಾನೆ, ಗುರಿ ಇಟ್ಟು ಹೋಗ್ಬೇಕಲ್ಲ.
ನೀನೇ ಹೋಗಿ ನೀನೇ ಹೋಗಿ.
ಎಲ್ಲಿ ಹೋಗಿ ಗೊತ್ತದನ? ಹಿಂಗೆ
ಹಾ
ಅಣ್ಣ ಸ್ವಲ್ಪ ನೋಡ, ಸ್ವಲ್ಪ ದೂರ ಸ್ವಲ್ಪ ಚಪ್ಪಲ್ ಬಂದು ಬಂದು ಮತ್ತೆ ಈ ಕಡೆ ಹೇಳಕ್
ಹೋಗಿಬೇಕಲ್ಲ ಸರಿ. ನೋಡ್ಕೋಣ, ಅವ್ನು ಚಪ್ಪಲ ತಂಜಿಗೆ ಹಾಕ್ಲತ್ತಾನಮ್ಮ.
ಏ ಹಳ್ಳ ಹೋಗಿದೆ ಅಂತ ಕೇಳು.
ಹೋಗಿ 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 ಹೋಗಿ
ಹಾಂ
ಹ್ಮ್ ಬರೋಬರಿ ಐತ್ ನೋಡು.
ಅಯ್ಯೋ ಬಾವ ಹಳಬ ಹಳ್ಳ ಕಟ್ತಾರ ಇವ್ರಿಗೆ, ಕಳ್ಳ ಕಟ್ಟಿವ್ರು ಬಲಿ ಹಾಕಬೇಕು.
ಹೆಂಗ ನಿಂದಿಲ್ಲತ್ತ ನೋಡು.
ಅಣ್ಣ, ಹಳ್ಳ ನನಗ ಬಡಿತ, ಹಳ್ಳ ನನಗ ಬಡಿತ.
ಸಕ್ಸಸ್ ಆಯ್ತದು.
ಈ ಕಡೆ ಸಣ್ಣ ಹಳ್ಳ
ಏ ಹಳ್ಳ ಬರ್ತೈತಿ.
ಏ ದೋಸ್ತ ನೋಡ, ನಾನೇ ಹೋಗ್ತೀನಿ ಫಸ್ಟ್.
ಹಳ್ಳ ಒಗದವಣ ಅದು ಬರ್ದಿದ್ ನನಗ ಬರ್ಸೋನವನ.
ಹಾ ಹಾ ಅಗಳೇ ಹೊಡಿತೀನಿ ಬೇರೆ ಅಂದಾಳ,
ಹಾ
ಚಪ್ಪ ಚಪ್ಪಲ ಹೋಗು.
ಏನಕ್ಕ ಹೇಳಕ್ಕ? ಹ್ಮ್ ಹ್ಞೂ ಹೋಗ್ ನೀನೇ ಹೋಗ್.
ಏ ಇಲ್ಲ ಇಲ್ಲ, ನಾ ಕೇಳತ್ತೀನಿ, ನೀ ಮುಂದೆ ಹೋಗು. ನಾ ಬರೀ ಕೇಳಕತ್ತೀನಿ ಏನೈತಿ ಅಂತ.
ಇಲ್ಲ ಹೋಲ ಹೋಲ.
ಹಾ ಏ ಹೋಗ್ ನೀನೇ ಹೋಗ್.
ಇಲ್ಲ ಇಲ್ಲ, ದೊಡ್ಡ ಹಿರ ಮನುಷ್ಯ ನೀವು.
ಹಾ ನಾನೇ ಹೋಲೆ, ಖುಷಿ ಮಾಡಲ್ಲ ಹೋಲೆ.
ಏ ಇಲ್ಲ ಏ ಹಳ್ಳ ನಿನಗೆ ಬರ್ತೈತಿ. ಹಾ ಅಣ್ಣ ಅಣ್ಣ ಅಣ್ಣ
ಹೋಗೋಣ, ಏ
ಹಾ
ಹಳ್ಳ ಇವಂಗ್ ಬರ್ತೈತಿ, ಹಳ್ಳ ಇವಂಗ್ ಬರ್ತೈತೆ.
ನೋಡೋಣ ನೋಡೋಣ ಹೋಗೋಣ. ಈ ಕಡೆ ಬಾ, ಚಪ್ಪಲ್
ಹೋಗು.
ಹಾ
ಬರ್ತಾವ ಮತ್ತ.
ಏ ಫಸ್ಟ್ ನೀನೇ ಹೋಗ.
ಇಲ್ಲ, ನಾ ಚಪ್ಪಲ್ ಬರ್ತಾವ ನಾವಲ್ಲಪ್ಪ ನಾವು.
ಖುಷಿ, ಗೋವಾ ಎಲ್ಲ ಕ್ಯಾನ್ಸಲ್ ಕ್ಯಾನ್ಸಲ್,
ರಾವ್ ಕೆಲಸ ಮಾಡು, ನೀನು ಬಿದ್ದು ಹಂಗ ನೀನು ತಗೋತಾಳಕ್ಕೆ.
ಹಾ ಇಲ್ಲ ಏ ಹಬ್ಬ ದೊಡ್ಡಾಡತನ. ಏ ಏ ನಾವು
ಆ ಡೋಳ ಕೊಡೆ ನೀನು ಬಿಡು.
ಗೋವಾ ಎಲ್ಲ ಕ್ಯಾನ್ಸಲ್, ಗೋವಾ ಕ್ಯಾನ್ಸಲ್.
ಇಬ್ರು ಬಿಟ್ಟಪ್ಪ, ಇಬ್ರು ಬಿಟ್ಟಪ್ಪ.
ಹಾ ಇಬ್ರು ಅದಕ್ಕೆ ಹೋಗುದೇ ದಗದ ಏನಕ್ಕೆ ವಿರೋಧ ಬಂದೈತೆ, ಹೋಗಿ ಕೊಡ್ರಿ.
ಇನ್ನು ಹಿಂದೆ ಬಾ, ಮುಂದಕ್ಕೆ
ಹೋಗ ಹೋಗ ಕೊಡ್ರಿ ನಾವು ನೋಡು.
ಎಟ್ರ ಸುಮಾರು ದೋಸ್ತರ ನೀವು ನನ್ನೇ ಬಿಟ್ಟು ಹೋಗೋದಾ?
ಏ ನೀ ಮುಕ್ಕೊಂದಪ್ಪ, ಮುಕ್ಕೊಂಡ್ ಬಿಡೋದ್ ನಾ ಬಂದೇವಿ.
ಮಕ್ಕೊಂಡಿಲ್ಲ, ಖುಷಿ ಹೆಚ್ಚಾಗಿ ಉಳ್ಳಾಡ್ದೆ ನಾನು.
ಏನ ಜರ
ಇನ್ನೊಂದ್ ಇನ್ನೊಂದ್ ಜರ ಮಕ್ಕವ್ರ ಅದೇ ನಾನು ಸ್ವಲ್ಪ ಹೋಗಿ ಬರ್ತಂತ.
ಆ ಏ ದೋಸ್ತ, ನಾ ಹೋಗ್ತೀನೋ ಮೊದಲು ನಾ ಹೋಗ್ತೀನಿ, ಯಾಕಂದ್ರ ಜಾಸ್ತಿ ನನಗೆ ನೋಡಿ ಅವಳು ಒಂದ್ ಸ್ವಲ್ಪ ಸ್ಮೈಲ್ ಮಾಡಲ್ಲ.
ನೀವು ಒಬ್ರು.
ನಾದೇ
ಹ್ಮ್ ಕಳ್ಳ ವಾ, ಇಲ್ಲಿ ನಮ್ಮ ಅಣ್ಣ, ಇವ ನನ್ನ ಗಂಡ.
ಅಯ್ಯೋ ನೀವು ನಾವು
ಹಾ ಹೌದು.
ಊರಾಗ ಊರಾಗ ಬರೀ ಇದನ್ ಮಾಡ್ತೀರಿ, ಊರಾಗ ಬರೀ ಇದು ಮಾಡೋದು.
ಹಾ ನೀರ್ ತುಂಬಾಕ ಕಾಣಿಸ್ತಿ ಅದಕ್ಕೆ ಒಯ್ದು.
ಅಣ್ಣ
ಬಿಡು, ಈ ಬಿಡು, ಸಾಕು ಈಗ ಹೇಳ್ತಾನ.
ಹ್ಮ್ ಸಾಕ್ ಸಾಕ್ರಿ, ಸಾಯಂಗಿತ್ರಿ.
ಏನು
ಏನ ಇಲ್ಲ ನಾ ಇನ್ನೊಮ್ಮೆ ಈಗ ಇಂಥ ತಪ್ಪು ಎಂದು ಮಾಡ್ದಲ್ಲ.
ಹಾ
ಹೌದಾ?
ಹಾಂ ಇಲ್ಲ ಇಲ್ಲ ನಮಸ್ಕಾರ.
ಮಾಡಂಗಿಲ್ಲ. ಅವ್ರಿಗೆ ಅವ್ರಿಗೆ ನಮಸ್ಕಾರ ಮಾಡು.
ಇನ್ನೊಂದು ಮಾಡ್ತೀನಿ
ಹಾ
ಕಾಲ್
ಹಾ ಏ
ಇನ್ನೊಂದು
ಅಯ್ಯ ಸುಮ್ ಬ್ಯಾಡ ಬಿಡ್ರಿ,
ಬ್ಯಾಡ ಬಿಡು ಸುಮ್ಮ.
ಅಲ್ಲಿ ಹೊರಗ
ಚೀರ್ ಬ್ಯಾಡ ಚೀರ್.
ಹೊರಗ್ ಹೋದ್ರ ಏನ ಅವ್ರ ಇಬ್ಬರಿಗೆ ಏನು ಹೇಳುದಿಲ್ಲ.
ಏ ಇಲ್ಲ.
ನಿನ್ನ ಏನ ನಿನ್ನಿಕ್ಕಿನ ಬಾರಿ
ಖುಷಿ ಆಗೋದಕ್ ನೀ
ಹಾಂ ಹಾಂ
ನಿನ್ನ ನಾ ಏನ್ ಹೇಳ್ತಿಲ್ಲ ಕಿವ್ಯಾಗ ಅವ್ರಿಗೆ ಅದೇ ಹೇಳ. ಇಲ್ಲಿ ಬಾಯ್ ಏನ ಹೋಗ್ ರೈಟ್
ಹ್ಮ್ ಹ್ಮ್ ಹೌದು.
ಹೋಗ
ನಡಿ ನಡಿ.
ಹೋಗ.
ಹೋಗೋಣ, ಫಸ್ಟ್ ಕ್ಲಾಸ್ ಐತೆ. ಹಾಂ ಹೊಲ ಹೋಗೋಣ, ಐಟಮ್ ಮನ್ಗಡೆ ಐತೆ ಹೋಗಿ.
ಫುಲ್ಲತ್ತ
ಏ ಮಸ್ತ್ ಅದೋಣ.
ಮಸ್ತ.
ಏ ಲೀವ್ ಫುಲ್ ಮಜಾ.
ಆ ಫುಲ್ಲ ಆಯ್ತ.
ಏ ಫುಲ್ ಅಣ್ಣ.
ಯಪ್ಪ, ಏನ್ ಗಾತ ಮಾಡಿದ್ರು ಇವರು, ಎಂತ ದೋಸ್ತರಪ್ಪ ಇವರು.
ಬಂದಣ
ಒಂದ್ ಮಾತ್ರ ಹೇಳ್ಬೇಕಲ್ಲೋ.
ಏನ
ಆ ನೀವು ಓದಿಸ್ಕೊಳ್ಳಲ್ಲ, ನನ್ನ ಓದಿಸಿದ್ರೆ
ಹೌದ್ರಿ ಏನ ನಿಮ್ಗೆ ನಿಮ್ಗೆ
ಹೊಡೆದ್ರ ಕೇಳ್ತಿ ಇಲ್ಲ ನೋಡಿ.
ಇಲ್ಲೇನ್ ಕೇಳ್ತಿರು ಮರ ನೋಡ್ರು, ನಾ ಸುಮ್ಮ ಗಪ್ಪಾಗಿನ
ಮತ್ತ ನಾ ಒಬ್ಬನ ಹೊಕ್ಕನಪ್ಪ ಅಂತಂದ್ರ ಕೇಳಿದ್ರೆ ನೀವು ಇಬ್ರು. ಹಾ ಏ ನಾ ಹೊಕ್ಕನ ನಾ ಹೊಕ್ಕನ ಅಂದ್ರೆ ಸರಿ ಸಾವಿರ ಬಂದ್ರೆ ಈಗ ಅದಕ್ಕೆ ನಾ ಒಬ್ಬನ ಹೊರ್ಸೋತಿದ್ನಿ ಹೊರ್ಸೋತಿದ್ನಿಲ್ಲ.
ಇಂಥ ಸವಾಸ್ ಕಂದು ಕೈ ಹಾಕ್ಬಾರ್ದು ಮರೆ.
ಹಾ ಹೋಗಿ ಇನ್ನೊಂದು ಹಾಕ್ಯಾರ. ಹಾ
ಯಪ್ಪ,
ನಿನ್ ನಂಬಿ ಬಂದು ಮನಗಂಡ ಕೊಟ್ಟಪ್ಪ.
ಇಲ್ಲ ನಾನು ಹೇಳಿದ್ನ ನಾ ಒಬ್ಬನ ಹಾಕ್ತೀನಿ ನಿಂದ್ರ ನಿಂದ್ರ ಅಂದ್ರೆ ಏ ಇಲ್ಲ ನಾವು ಬರೋರು ನಾವು ಬರೋರು ಮೂರು ಮಂದಿ ಅದೇ ಜೋಡ್ ಜೋ ಎದೆ ಹೋಗಿಸ್ ಬಂದ್ರಪ್ಪ.
ಅಂದ್ರೆ ನೀನ್ ಏನು ಮಾಡಿಲ್ಲ?
ನಾನು ಕೊಡ್ಬಾರ ಹೋದ್ರ ನಾನು ಸುಮ್ಮನೆ ಹೊಡ್ಸಂದ ನಿಮ್ಮ ನಾನಾ ಹಿಂಗ್ ಮಾಡಿದ ತಿಳ್ಕೊನಿ ನೀವೇ ಒಳಗೆ ಹೋಗ್ತಿದ್ರಿ ಅಂಜಿ ಓಡ್ತಿದ್ರಿ. ಅದಕ್ಕೆ ನಿಮಗೆ ಹ್ಯಾಂಗ ಮಾಡ್ತಿದ್ದ ನಮ್ಗೆ ಯಾ ಹಂಗತ್ ನಮಗೆ
ನಾ ಹೇಳಿಲ್ಲ ಅಲ್ಲೇ, ಇವ್ ನಂಬುದ್ರಿಟ್ಟು ಆಗೋದಿಲ್ಲ ನಮ್ಗೆ.
ಚಲೋದಪ್ಪ ನೋಡ, ನಂಬಿ ದೋಸೆ ತಾಯಿ ಕೊಡಿಸಿ.
ನಡಿ, ಎಲ್ಲ ಬರಬರಿ ಮಾಡಿ ಸಿಟ್ ನಡಿ. ಇನ್ನೊಮ್ಮೆ ಈ ಕಡೆ ತಲೆನೇ ಹಾಕೊಂಡ್ ಬೇಡ ನಾವು.
ಇದಾಗ
ಕಾರ್ಸಿದ್ರ ಹಿಂಗೆ ಆಗೋದು ನೋಡು.
ಮತ್ತ ನಾವ್ರಿ ಅಂತ ಹುಚ್ಚ ಮಕ್ಕಳ ಮೂರು ಮಂದಿಗೆ ಹೆಂಗ್ ಕರೆಸ್ತಿರ್ಬೇಕಾಯ್ತು ನೋಡು ನೋಡು.
ಆದ್ರೂ ಡೇಂಜರ್ ಹೆಣ್ಮಗಳು, ಭಾಳ ಡೇಂಜರ್.
ಹಾ ನಾವು
ಏನು ಹೆಂಗ ಖರ್ಚು ಬಿಡಿಸೋದು ನೋಡ್ದಿಲ್ಲ.
ಮಣ್ಣ ಅಯ್ಯಪ್ಪ ಮನ
ಯಾವ ಯಾರು ನಾವು ಇನ್ನೊಬ್ಬ ಇನ್ನೊಂದು ಇನ್ನೊಂದು ಅವ್ರ ಮಗ ಏನೋ ಯೂಟ್ಯೂಬ್ನಾಗ
ಮಗ ಲೋ ಯಪ್ಪ, ಗಂಡ.
ಮರೆಯವ
ಅಲ್ಲ ಅವನ ಅವ
ನೀ ಹೊಡಸ್ಕೊಂಬಂದ್ರೆ ಇನ್ನ ಗೊತ್ತಾಗಿಲ್ಲ.
ಏ ನಾನೇನು ಗೊತ್ತಾರ ಕೂಸ ಕೂಸನ ಇರ್ಬೇಕಂತ ಮಾಡಿದ್ನೆ.
ಗಂಡ ಅವ ಅದಲ್ಲ ದೋಸ್ತ, ಇಬ್ರು ಜೋಡಿನೇ ಇರ್ತಾರ ಮಕ್ಳು, ಕಳ್ಳನ್ ಮಕ್ಳವ್ರು.
ಹಾ ಹಾ ಅಲ್ಲ ಅವನ್ ಹಾ
ಮನಗಂಡ ಐಡಿಯಾ ಮಾಡ್ಯಾರ ಅವ್ರು. ಅದಕ್ಕೆ ಅಕ್ಕಿ ಅಟ್ಟು ಬಿರ್ಕದವು ಮರ ನೋಡಕ್ ಕೊಟ್ಟು ಹಂಗ ಕರ್ದು ನೋಡ್ದಿಲ್ಲ.
ಏ ನೋಡಿಲ್ಲ ಹಂಗ ಅಗದಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಾ.
ಹಾ ನಡಿಯಪ್ಪ ನಡಿ, ಈ ಕಡೆ ಸವಾಸನೆ ಬೇಡ ನಡಿ, ಮೊದಲು ಹೋಗು ನಡಿ, ಏನಕ್ಕಾಗಲ್ಲ.
ಮರ.